ಒಂದರಿಂದ ಒಂದಕ್ಕೆ ಎಲ್ಲೂ ಸಾಮ್ಯತೆ ಇಲ್ಲ, ಅಷ್ಟು different genres and different team. ನಂಗಿನ್ನೂ ನೆನಪಿದೆ, ನಿದ್ರಾದೇವಿಲಿ ಸುರಾಗ್ ಅವರಿಗೆ ನೀವು ಅವಕಾಶ ಕೊಟ್ಟಿದ್ದಾಗಿರ್ಬೋದು, ಈಗ ಶಕ್ತಿ ಅವರ ಟೀಮ್ ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರೋದು. ಸೊ ಹೇಳಿ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಮೀಡಿಯಾದವರು ಇಷ್ಟು ಪೇಷನ್ಸ್ ಇಂದ ಕುತ್ಕೊಂಡು ನಮ್ಮನ್ನ ಈ ನಮ್ಮ ಪ್ರೋತ್ಸಾಹಕ್ಕೆ, ಆ, ನಿಮ್ಮ ಈ ಒಂದು ಟೀಸರ್ಗೋಸ್ಕರ ಇಷ್ಟೆಲ್ಲ ಪ್ರೋತ್ಸಾಹ ಕೊಡ್ತಾರೆ, ತುಂಬಾ ಸಂತೋಷ ಅನಿಸ್ತಾ ಇದೆ. ಪ್ರತಿ ಇವೆಂಟ್ ಅಲ್ಲೂ ನಿಮ್ಮ ಜೊತೆ ನಮ್ಗೆ ಯಾವಾಗ್ಲೂ ಇದ್ದೇ ಇದೆ. ಆ, ನೀವೆಲ್ಲ ನೋಡಿದ ಹಾಗೆ ಈ ನಮ್ಮ ಸುರಮ್ ಮೂವೀಸ್ ಬ್ಯಾನರ್ ಅಲ್ಲಿ ಆ, ಪ್ರತಿಯೊಂದು ಪ್ರಯತ್ನನೂ ಒಂದು ಡಿಫ್ರೆಂಟ್ ಎಫರ್ಟ್ ಹಾಕಿನೇ ಮಾಡ್ತಾ ಇದೀವಿ. ಅದೇ ರೀತಿ ಒಂದು ಫಸ್ಟ್ ಎಕ್ಸ್ಪೆರಿಮೆಂಟ್ ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಆಯ್ತು. ಅದಾದ್ಮೇಲೆ ಉಗ್ರಾಯುಧಮ್ ಅಂತ ಒಂದು ಮಾಸ್ ಎಲಿಮೆಂಟ್ ಇಟ್ಕೊಂಡು ಒಂದು ಪಿರಿಯಾಡಿಕ್ ಫಿಲ್ಮ್ಗೆ ಎಫರ್ಟ್ ಹಾಕ್ತಾ ಇದ್ದೀನಿ. ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಅದ್ರ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಆಲ್ರೆಡಿ. ಈಗ ಅದರ ಮಧ್ಯದಲ್ಲಿ ಇನ್ನೂ ಒಂದು ಹೊಸಬರ ತಂಡ ನೀ ನನ್ಗೆ ಅಲ್ಲವ ಅಂತ ಒಂದು ಸಿನಿಮಾ ಇದೆ, ಅದನ್ನು ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಅದ್ರದ್ದು ಅನೌನ್ಸ್ಮೆಂಟ್ ಸದ್ಯಕ್ಕೆ ಕೊಡ್ತೀನಿ. ಇದು ನಮ್ಮ ನಾಲ್ಕನೇ ಪ್ರೊಡಕ್ಷನ್ ಅಲ್ಲಿ ನಡೀತಾ ಇರೋ ನಾಲ್ಕನೇ ಸಿನಿಮಾ. ಇದರಲ್ಲಿ ಅವೆಷ್ಟು ಸಿನಿಮಾ ಒಂದ್ ಲೆಕ್ಕ ಆದ್ರೆ ಇದು ಒಂದು very different and interesting subject. ನನಗೆ ಬಹಳ ಕಾನ್ಫಿಡೆನ್ಸ್ ಇಂದ ಮಾಡ್ತಾ ಇರೋಂಥ ಸಬ್ಜೆಕ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಹೊಸಬರ ಸಿನಿಮಾ ಆದ್ರೂನು ಹೊಸ ಟೀಮು. ಅಗೇನ್ ನನ್ನ ಪ್ರತಿ ಸಿನಿಮಾದಲ್ಲೂ ಹೊಸ ಟ್ಯಾಲೆಂಟ್ಗಳಿಗೆ ನಾನು ಆಪರ್ಚುನಿಟಿ ಕೊಟ್ಕೊಂಡ್ ಬರ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ ಉಗ್ರಾಯುಧಮ್. ನಿಮ್ಗೆಲ್ಲ ಗೊತ್ತಿರಂಗೆ ಆ, ಪ್ರ- ಪುನೀತ್ ರುದ್ರನಾಗ್ಗೆ ಫಸ್ಟ್ ಫಿಲ್ಮ್ ಅದನ್ನು. ಸೊ ಈಗ ನಮ್ಮ ಶಕ್ತಿ ಪ್ರಸಾದ್ ಮತ್ತೆ ಅವರ ಎಂಟೈರ್ ತಂಡ, ಹೃತೀಶ್ ಆಯ್ತು, ಅವರ ಎಂಟೈರ್ ಒಂದು ಸ್ಕೂಲ್ ಕಾಲೇಜ್ ಜಸ್ಟ್ ಮುಗಿಸ್ಕೊಂಡು ಹೊರಗೆ ಬಂದು ಒಂದು ಒಳ್ಳೆ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡು ಹುಡುಕ್ತಾ ಇದ್ದ ಸಮಯದಲ್ಲಿ ಆ, ಈ ಸಬ್ಜೆಕ್ಟ್ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು. ನಮ್ಮ ಪ್ರೊಡಕ್ಷನ್ ಹೌಸ್ ಕಡೆಯಿಂದ, ಪ್ರೊಡಕ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕಡೆಯಿಂದ ಇದು ಬಂತು ನಮಗೆ ಆಫರ್ ಆಗಿ. ಫಸ್ಟ್ ಇಂಪ್ರೆಷನ್ ಅಲ್ಲೇ ಕೇಳಿದಾಗ ಕತೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ. ಅಗೇನ್ ಡೈರೆಕ್ಟರ್ ಹೇಳಿದ್ದಾರೆ, ಕತೆ ಬಗ್ಗೆ ಜಾಸ್ತಿ ಏನೂ ಬಿಟ್ಕೊಡಂಗಿಲ್ಲ, ನಾನು ಎಷ್ಟು ಹೇಳ್ಬೇಕು ಅಷ್ಟೇ ನಾನು ಹೇಳ್ತೀನಿ ಅಂತ. ಸೊ ಅದನ್ನ ಅವ್ರು ಹೇಳ್ತಾರೆ. ಅದಲ್ಲದೆ.
ಬಿಸ್ನೆಸ್ ಮ್ಯಾನ್ ಆ್ಯಡ್ ಮಾಡಿದ್ರೆ ಆಯ್ತು, ಸಾಕು.
ಸೊ ಲೈಲಾಸ್ ಸ್ವೀಟ್ ಡ್ರೀಮ್ ಬಗ್ಗೆ ನೀವೇನ್ ಹೇಳ್ತೀರಾ?
First I have to congratulate Jayaram ಅವರು, ಯಾಕೆಂದ್ರೆ ಈ ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಿದ್ರಲ್ಲ. Really, I mean, because these boys are a fantastic team. ಅವರು ನನಗೆ ಮೊದಲನೇ ದಿನ ಬಂದು ಶಕ್ತಿಯವರ ಕತೆ ಹೇಳಿದಾಗ, from that moment the kind of clarity had about what he's going to do, what he's going to present, ಏನ್ ಮಾಡ್ತಾ ಇದ್ದೀನಿ, ಯಾತ್ರ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆ ಅಷ್ಟು ಕ್ಲಾರಿಟಿ, ಅಷ್ಟು ಹೋಮ್ ವರ್ಕ್, ಅಷ್ಟು ಡೀಟೇಲಿಂಗ್ ನಾನು ನೋಡೇ ಇರಲಿಲ್ಲ. ಬಹಳ ಅಪರೂಪ. And very quietly demanding, very assertive, but he knows exactly what he wants. ಎಲ್ಲವೂ ಇದೆ.
And ಅವರೊಬ್ಬರೇ ಅಲ್ಲ, ಇಡೀ ಟೀಮು. ಕೆಲಸ ಸ್ವಲ್ಪ ಸಿಟ್ಟು ಬರ್ತಾ ಇತ್ತು, ಏನ್ ಇಷ್ಟೊಂದು ಗೋಳಿಕೋತಾರೆ ಅಂತ. But really, I mean, very happy. ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ಅಂತ ಹಿಡಿದು, ಅಸೋಸಿಯೇಟ್ಸ್ ಇಂದ ಹಿಡಿದು, all of them, every one, ಎಲ್ಲರೂ they work with the same intensity and passion. Young team, but ತುಂಬಾ ದೊಡ್ಡ ಸುದ್ದಿ ಮಾಡ್ತಾರೆ ಮುಂದೆ ಅವರು. ತುಂಬಾ ಒಳ್ಳೆ ಟೀಮ್ ಆಗುತ್ತೆ. And Shakti, you have a fabulous future, I tell you. Congratulation.
Avinash sir ಹೇಳದ್ಮೇಲೆ ಮುಗೀತು, ಅಲ್ಲಿಗೆ ಒಂದು ಫಸ್ಟ್ ರ್ಯಾಂಕ್ ಸಿಕ್ದಂಗೆ ಆಯ್ತು ಆಲ್ರೆಡಿ.
ಒಂದೇ ಒಂದು ಹೇಳ ಮರ್ತ್ಬಿಟ್ಟೆ, ನಮ್ಮ cinematographer, I mean, hats off to you, you are amazing. ನಿಜವಾಗ್ಲೂ ನನಗೆ ಪ್ರತಿ ಸಾರಿ ನಾನು ಶೂಟಿಂಗ್ ಮುಗಿಸಿ, ಸ್ಕೆಡ್ಯೂಲ್ ಮುಗಿಸಿದ ಮೇಲೆ ಮನೆಗೆ ಬಂದು ತೋರಿಸ್ತಾ ಇದ್ರು ಶಕ್ತಿ. See, that is a kind of passion they have to come and show everything they have shot about me. ದಿನ ಬಂದು ನನಗೆ ಏನೇನ್ ತೆಗೆದಿದ್ದೀವಿ, ಎಡಿಟ್ ಮಾಡಿ ತೋರಿಸಿ, ಚೆನ್ನಾಗಿದೆ ಸರ್ ಅಂತ. ಸೊ ಹೆಂಗೆ ಇನ್ವಾಲ್ವ್ ಮಾಡ್ತಿದ್ರು ಆರ್ಟಿಸ್ಟ್ಗಳನ್ನ ಅಂತಂದ್ರೆ ತುಂಬಾ ಖುಷಿ ಆಗೋದು. ಬಹಳ ಅಪರೂಪ. ನಾನು ಸುಮಾರು ಸಿನಿಮಾಗಳನ್ನು ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಬಟ್ ಅಪರೂಪಕ್ಕೆ ಈ ತರದ ಒಂದು ಪ್ಲೆಷರ್ ಸಿಗುತ್ತೆ ಒಬ್ಬ ಕಲಾವಿದನಿಗೆ. And you are give me that as an young boy. Congratulations.
Super, super. To cinema changes ಕೇಳ್ತಾರೆ, ಬಟ್ ಇದು ಒಂದು ಆಕ್ಚುಯಲ್ ಡೆಫಿನೇಷನ್ ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿರೋ ಒಂದು ಕಂಟೆಂಟ್ ಜೊತೆಗೆ ಈ ತರದ ಒಂದು ಟೀಮ್. ಅವ್ರ ಎಕ್ಸ್ಪೆಕ್ಟೇಷನ್ ಹೇಳ್ತಾ ಇದ್ರು ಅವಿನಾಶ್ ಸರ್, ಎಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ, ಅವ್ರಿಗೆ ಏನ್ ಬೇಕು ಅದು ಬೇಕು ಅಂತ. ಸೊ ಮ್ಯೂಸಿಕ್ ವಿಷಯದಲ್ಲಿ ಹೆಂಗಿತ್ತು?
ಎಲ್ರಿಗೂ ನಮಸ್ಕಾರ. ಮ್ಯೂಸಿಕ್ ವಿಷಯದಲ್ಲೂ ಆ ಥರನೇ. ಆಕ್ಚುಲಿ ಸರ್ ಹೇಳಿರೋ ಥರ ಆಕ್ಟರ್ಸ್ಗೆ ಫುಲ್ ಟೀಮ್ ಜೊತೆ ಇಂಟ್ರಾಕ್ಷನ್ ಇರುತ್ತೆ. ನನಗೆ ಜಾಸ್ತಿ ಇಂಟ್ರಾಕ್ಷನ್ ಇರೋದು ಶಕ್ತಿ ಜೊತೆ. ನಾನು ಡಿ ಒ ಪಿನ ಎರಡು ಸತಿ ಮೀಟ್ ಮಾಡಿದ್ರಿ ಇವರು ನರೇಷನ್ ಮಾಡೋ ಆ ಟೈಮಲ್ಲಿ. ಬಟ್ ಅವರು ಇದುವರೆಗೂ ಮಾತಾಡೋ ಅವರ ವಾಯ್ಸ್ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ ಆಕ್ಚುಲಿ.
ಇವತ್ ಇವತ್ ಮಾತಾಡ್ಸೋಣ.
ಹೌದು, ಇವತ್ತು ಕೇಳಬೇಕು. ಬಟ್ ಆಕ್ಚುಲಿ ಅವಿನಾಶ್ ಸರ್ ಹೇಳೋದು that is the correct expression, because ಅಷ್ಟು ಕ್ಲಾರಿಟಿ ಆಫ್ ಥಾಟ್ ಇತ್ತು. ಇವರು ನರೇಷನ್ ಮಾಡುವಾಗ ನನಗೆ ಪ್ರತಿಯೊಂದು ಸೀನ್ ಅದು ಯಾಕೆ ಆಗ್ತಾ ಇದೆ, ಸ್ವಲ್ಪ ಕ್ರೇಜಿ ಸೀನ್ಸ್ ಎಲ್ಲ ಇದೆ, ಬಟ್ ಎಲ್ಲ ಆ ಕ್ರೇಜಿನೆಸ್ಗೆ ಒಂದು ಕಾರಣ ಇದೆ. So as an audience member, ನಾನು ಫಸ್ಟ್ ನರೇಷನ್ ಕೇಳುವಾಗ I am not a music director, ನಾನು ಆಡಿಯನ್ಸ್ ಮೆಂಬರ್ ಆಗಿ ಕೇಳ್ತಾ ಇರೋದು. ಸೊ ಒಂದು ಕಥೆ ಕೇಳ್ತಾ ಇದ್ದೀನಿ, ಆ ಕಥೆಯಲ್ಲಿ ನನಗೆ ಮಜಾ ಸಿಗ್ತಾ ಇದೆ. ಓಕೆ, ಆಮ್ I inspired ಸ್ವಲ್ಪ ಮ್ಯೂಸಿಕ್ ಮಾಡಕ್ಕೆ ಆ ಇನ್ಸ್ಪಿರೇಷನ್ ಬರ್ತಾ ಇದೆ. ಇದ್ರದ್ದು ಜಾನರ್, ಇದು ಪೀರಿಯಡ್ ಫಿಲ್ಮ್ ಅಲ್ಲ, ನ್ಯೂ ಏಜ್ ಫಿಲ್ಮ್, ಇದೆಲ್ಲ ಆಮೇಲೆ ಯೋಚನೆ ಮಾಡೋದು. So that they were able to give. In fact ಎರಡು ಸತಿ ಶಕ್ತಿ ನನಗೆ ನರೇಟ್ ಮಾಡಿದ್ರು ಅಲ್ಲ, I think one and half years ago and then a few months ago. ಎರಡು ಸತಿನೂ ಅದೇ ತರ ಒಂದು Excitement. I would say the word is excitement, because ಎಷ್ಟು ಫಿಲ್ಮ್ಸ್ ಮಾಡಿದ್ರು ಒಂದು ನಾನು ಇದುವರೆಗೂ ಮಾಡದೇ ಇರೋ ಒಂದು ಜಾನರ್ ಬಂದ್ರೆ, ಒಂದು ಟೈಪ್ ಫಿಲ್ಮ್ ಬಂದ್ರೆ, definitely it's it's an exciting thing. So and ಹೊಸಬ್ರ ಜೊತೆ ಕೆಲಸ ಮಾಡೋದು ಯಾವಾಗಲೂ ಒಂದು, I <laughs> don't know what the word is, but it is a it's a kick, because there is a there is a freedom of thoughts. ಅದರಲ್ಲಿ ಬಾಕ್ಸ್ ಆಫೀಸಲ್ಲಿ ಹಿಂಗಿರ್ಬೇಕು, ಸ್ಟಾರ್ ಇಮೇಜ್ ಆ ಥರ ಇರ್ಬೇಕು, ಆ ಥರ ಏನು ಅವರಿಗೆ you know those limitations will not be there. So I find that very liberating. So I think that was my biggest draw. And ಶಕ್ತಿದು musical ideas ಇರಲಿ, ಅದೇ ತರ ತುಂಬಾ ತುಂಬಾ ಫ್ರೀಡಮ್ ಕೊಡ್ತಾರೆ. ಅಟ್ the same time ಅವರಿಗೆ ಒಂದು ಕ್ಲಿಯರ್ ಐಡಿಯಾ ಇದೆ. ಸರ್, ನನಗೆ ಈ ತರ ಇದರಲ್ಲಿ ನೀವು ಕೇಳಿರ್ಬೇಕು, ಒಂದು ಅರಬಿಕ್ ಫ್ರೇಸ್ ಇತ್ತು ಅದು. ಅದಕ್ಕೆ ಕಾರಣ ಏನೂ ಇಲ್ಲ. ಇನ್ಫ್ಯಾಕ್ಟ್ ಆ ಅರಬಿಕ್ ಏನು ಅಂತ ನನಗೆ ಗೊತ್ತಿಲ್ಲ, but the point is that it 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 was just an idea. ಅವರು ಹೇಳಿದ್ರು, ನನಗೂ ಅದು ಓಕೆ ಚೆನ್ನಾಗಿದೆ ಅಂತ ಅನಿಸ್ತು. ಎಕ್ಸಿಕ್ಯೂಟ್ ಮಾಡಿ ನೋಡಿದಾಗ it was a good idea. But ಅವರು ಆ ಐಡಿಯಾ ಕೊಟ್ಟಿಲ್ಲ ಅಂದ್ರೆ I would also not thought about it, ಒಂದು ಕನ್ನಡ ಫಿಲ್ಮ್ ಅಲ್ಲಿ ಯಾಕೆ ಅರಬಿಕ್ ಮ್ಯೂಸಿಕ್ ಹಾಕ್ಬೇಕು ಅಂತ. So I think that is a good example. ಆ ಡೈರೆಕ್ಟರ್ ಆಗಿ ಟೀಮ್ ಅವರ ಎಲ್ಲರೂ ಕೆಲಸ ನನಗೆ ಎಷ್ಟು ಇನ್ಸ್ಪಿರೇಷನ್ ಆಗಿದೆ ಅಂತ. ಆಫ್ಕೋರ್ಸ್ ಚೈತ್ರಾ ಆಚಾರ್ ಅವರು, ಅವಿನಾಶ್ ಸರ್ ಅವರು, ಪಲ್ಲವಿ ಮೇಡಮ್, ಇವರ ಬಗ್ಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ. So those are like you know extra treats. ಈ ಪ್ರಾಜೆಕ್ಟ್ ಸೈನ್ ಮಾಡಿದೀನಿ, ಅದರಲ್ಲಿ ಈ ತರ ಆಕ್ಟರ್ಸ್ ಮುಖ ನೋಡ್ಕೊಂಡು ಸ್ಕೋರ್ ಮಾಡಕ್ಕಾಗತ್ತೆ ಅಂದ್ರೆ then it is a double sweetness.
ಈಗ ಚೈತ್ರ ಅವ್ರ ಜೊತೆ ನಿಮ್ದು ಕಾಂಬಿನೇಷನ್ ಕಾಸ್ಟಿಂಗು ಇಲ್ಲಿವರೆಗೂ ಏನು ಅದು ಆನ್ಸರ್ ಇಲ್ಲ. ಈಗ ಆನ್ ಸ್ಕ್ರೀನ್ ಅದ್ ನೋಡಿದಾಗ ಇಬ್ರು ಸೇಮ್ ಕಾಣ್ತಾರಲ್ಲ, ಆಕ್ಚುಲ್ ಅಮ್ಮ ಮಗಳ ತರ ಅನ್ಸ್ತಾರಲ್ಲ ಅನ್ಸೋ ಅಷ್ಟ್ ಮಟ್ಟಿಗೆ ರಿಸೆಂಬ್ಲೆನ್ಸ್ ಅನ್ಸ್ತಾ ಇದೆ. ಸೊ ಇವ್ರೇನ್ ಹೇಳಿ ನಿಮ್ಮನ್ನ ಒಪ್ಸಿದ್ರು ಅಂತ?
ನನಗೆ ಫಸ್ಟ್ ಚೈತ್ರ ಮೆಸೇಜ್ ಕಳಿಸಿದ್ರು, ಒಂದು ಚಿತ್ರ ಇದೆ, ನೀವು ಅದರಲ್ಲಿ ಅಭಿನಯಿಸ್ತೀರಾ ಅಂತ. I said of course, ನಾನು I'll be very happy to listen ಅಂತ. ಆಮೇಲೆ ಶಕ್ತಿ ನನ್ನನ್ನು ಮೀಟ್ ಮಾಡಿ, ಆ, ಅವಿನಾಶ್ ಸರ್ ಹೇಳ್ದಂಗೆ ಬಹಳ ಡಿಟೇಲ್ಡ್ ನರೇಷನ್ ಕೊಟ್ಟರು. ಅವ್ರ ಬ ಅವ್ರಿಗೆ ತುಂಬ ಕ್ಲಾರಿಟಿ ಇತ್ತು about the story, about how he is going to shoot it, ಎಲ್ಲ ಕ್ಲಾರಿಟಿ ಇತ್ತು ಅಂತ ಅವ್ರ ನರೇಷನಲ್ಲೇ ಒಂದು ಐಡಿಯಾ ಸಿಕ್ತು ನನಗೆ. So I was very excited. ನಾನು ಹ್ಞೂ ಅಂತಂದೆ. ಆಮೇಲೆ ನಾನು ಸ್ವಲ್ಪ ಹೀರೋಯಿನ್ ತಾಯಿ ಪಾತ್ರ ಅಂತಂದ್ರೆ ಸ್ವಲ್ಪ ಅಯ್ಯೋ ಹೌದಾ ಅಂತ. ಬಟ್ ಕಥೆ ಕೇಳಿದ್ಮೇಲೆ ನಾನು I was very happy. ನಾನು ಖಂಡಿತ ಮಾಡ್ತೀನಿ ಅಂತ I agreed to it. And ಅವ್ರು ಹೇಳ್ದಂಗೆ, ಅವಿನಾಶ್ ಸರ್ ಆ್ಯಂಡ್ ಮಿಥುನ್ ಅವ್ರು ಹೇಳ್ದಂಗೆ, I am very happy with the way ಈ ಇಡೀ ಟೀಮನ್ನು ಶಕ್ತಿಯವರು ಒಟ್ಟಿಗೆ ಸೇರಿಸಿದಾರಲ್ಲ. ನಮ್ಮ ಸಿನಿಮಾಟೋಗ್ರಫರಿಂದ ಹಿಡಿದು ಕಾಸ್ಟ್ಯೂಮ್ ಇರಬಹುದು, ಮೇಕಪ್ ಇರಬಹುದು, ಎಲ್ಲರೂ ಎವ್ರಿ ಡಿಪಾರ್ಟ್ಮೆಂಟ್ ಎಲ್ಲರೂ ಯಂಗ್ಸ್ಟರ್ಸ್ ಇದ್ದಾರೆ, but they all know their job. ಅವ್ರಿಗೆಲ್ಲ ಅವ್ರ ಕೆಲಸ ಗೊತ್ತಿದೆ. ಆ್ಯಂಡ್ ನಾನು ಶೂಟ್ ಮಾಡಿದ್ದ ದಿನ It was a very smooth shooting ಅಂತ ಹೇಳ್ಬೋದು. ಅಂದರೆ ಶಕ್ತಿ ಅವ್ರು ಹೇಳ್ದಂಗೆ he knows what he wants, but ತುಂಬ ಮೃದುವಾಗಿ ಮಾತಾಡ್ತಾರೆ. ಇವಾಗ ಅವ್ರು ಮಾತಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಮೃದು ಆ, ಧ್ವನಿ ಅವ್ರದ್ದು. ಮೃದು ಧ್ವನಿಯಲ್ಲೇ ಅವ್ರಿಗೇನು ಬೇಕು ಅನ್ನೋದನ್ನ ತುಂಬಾ ನಿಖರವಾಗಿ ಹೇಳ್ತಾರೆ ಅವರು. ಅದನ್ನ ಮಾಡಿದ್ರೆ ಆ್ಯಂಡ್ ಅದು ಸಿಗೋವರೆಗೂ ಮಾಡ್ತಾ ಇರ್ತಾರೆ. So he's he does not compromise, but he is very respectful, very understanding, ಎಲ್ಲಾನು ಇದೆ. And I am very surprised, ಇಷ್ಟು ಯಂಗ್ ಟೀಮ್ ಇಷ್ಟೊಂದೆಲ್ಲ ಹೇಗೆ ಗೊತ್ತಿದೆ ಅವ್ರಿಗೆ. How to ಒಂದು ಫಿಲ್ಮ್ ಶೂಟ್ ಮಾಡೋದು ಗೊತ್ತಿರ್ಬೋದು, ಆದ್ರೆ ಎಲ್ರಿಗೂ ಸಂತೋಷ ಆಗೋ ರೀತಿ ಮಾಡೋದಿದೆಯಲ್ಲ, ಎಲ್ಲ ಕಲಾವಿದರು when they are in the set ಅವರು ಖುಷಿಯಾಗಿ ಅವರು ಒಳ್ಳೆ ಕೆಲಸ ಮಾಡಿದೀನಪ್ಪ ಅಂತ ಅನ್ಸ್ ಅನ್ಸೋ ರೀತಿ ಒಂದು ವಾತಾವರಣವನ್ನ ಕ್ರಿಯೇಟ್ ಮಾಡೋದು it's not easy. ಅದನ್ನ ತುಂಬಾ ಚೆನ್ನಾಗಿ ನಾನು ಅಷ್ಟು ಒಂದು ಸಣ್ಣ ಇದರಲ್ಲೇ ಗೊತ್ತಾಯ್ತು ನನಗೆ. And I am really looking forward to making this film.
Super super,
So ನಮ್ ಗ್ಯಾಂಗ್ ಎಲ್ಲ ಇಲ್ಲಿ ಬಂದಿದೆ. ಇದೇ ತರ ಗ್ಯಾಂಗು ಮಲ್ಟಿಪ್ಲೈ ಆಗ್ತಾನೆ ಇರಬೇಕು. ಹಿಂಗೆ ಮಲ್ಟಿಪ್ಲೈ ಆಗ್ತಾ ಎಲ್ಲ ಮಲ್ಟಿಪ್ಲೆಕ್ಸಿಗೆ ಬರಲೇಬೇಕು. ಎಲ್ಲ ಥಿಯೇಟ್ರಲ್ಲೂ ನಮ್ ಗ್ಯಾಂಗು, ನಮ್ ನಮ್ ನಮ್ಮ ನಮ್ಮ ಪಿಯರ್ಸ್ ಯಾರಿದ್ದೀರಾ, ನಮ್ಮ ಏಜ್ ಅವ್ರು ಯಾರಿದ್ದೀರಾ, ದೊಡ್ಡವರು ಚಿಕ್ಕವ್ರು ಎಲ್ಲಾರು ಬಂದು ಈ ಸಿನಿಮಾನ ಒಂದ್ಸಲ ನೋಡಿ, ಅದಾದ್ಮೇಲೆ ನೀವು ಮಾತಾಡಿ.
thank you. ತುಂಬಾ ಒಳ್ಳೇದಾಗ್ಲಿ. Many more cinemas to come. ನಾವೆಲ್ಲರೂ ಕಾಯ್ತಾ ಇರೋದು ಒಬ್ಬ ವ್ಯಕ್ತಿ ಮಾತಿಗೋಸ್ಕರ. ಯಾ, ಚೈತ್ರ ಮಾತಾಡ್ಬಿಡ್ಲಿ ಅಲ್ವಾ? ಕರೆಕ್ಟ್, ಚೈತ್ರ ಅವರೇ.
ನಾನು ಕಾಯ್ತಾ ಇರೋದು ಶಕ್ತಿ ಮಾತಾಡೋದಕ್ಕೆ. ಎಲ್ರಿಗೂ ನಮಸ್ಕಾರ. ಹಾಗೆ ಮಿಥುನ್ ಅವ್ರು ಹೇಳ್ದಂಗೆ ನಾನು ಈ ಕಥೆನ ಒಂದೂವರೆ ವರ್ಷದ ಹಿಂದೆ ಕೇಳಿದ್ದು. ಅಂಡ್ ಆಗ ಶಕ್ತಿ ನನಗೆ ನರೇಟ್ ಮಾಡಿದ ರೀತಿ, ಅವ್ರು ಹೇಳಿದ ಆ ಕತೆ ನರೇಷನ್ ಆಗಿದ ತಕ್ಷಣ ನನಗೆ ತುಂಬಾ ಇಷ್ಟ ಆಯ್ತು, ಒಪ್ಕೊಂಡ್ಬಿಟ್ಟೆ. ಅಂಡ್ ಅವರು he was searching for a producer, but ಖುಷಿ ವಿಚಾರ ಏನಂದ್ರೆ ಅವ್ರು ಯಾರ್ಯಾರು ಹೋಗಿ ಕತೆ ಹೇಳಿದ್ದಾರೆ, ಯಾವ್ಯಾವ ಲ್ಯಾಂಗ್ವೇಜಸ್ ಅಲ್ಲಿ ಹೋಗಿ ಹೇಳಿದ್ದಾರೆ, ಆ ಎಲ್ಲಾ ಪ್ರೊಡ್ಯೂಸರ್ಸು ಇಷ್ಟಪಟ್ಟಿದ್ದಾರೆ, ನಮ್ ಲ್ಯಾಂಗ್ವೇಜ್ ಅಲ್ಲಿ ಮಾಡಿ ಅಂತ ಕೇಳಿದ್ದಾರೆ. ಅಂಡ್ ಅದನ್ನ ಎಲ್ಲಾ ಸೌತ್ ಇಂಡಿಯನ್ ಲ್ಯಾಂಗ್ವೇಜಸ್ನು ಅಪ್ರೋಚ್ ಮಾಡ್ಬಿಟ್ಟಿದ್ದಾರೆ ಪೀಪಲ್ನ. ಅಂಡ್ ಅವ್ರೆಲ್ರೂ ನಮ್ಮ ಭಾಷೆಯಲ್ಲಿ ಮಾಡು, ಚೆನ್ನಾಗಿದೆ ಇದು, ಸಖತ್ತಾಗಿದೆ ಮಾಡು ಅಂತ. ನಾನು ಹೋಗ್ ಮಾಡು, ಫಿಲ್ಮ್ ಆಗೋದು ಇಂಪಾರ್ಟೆಂಟು. ಇಲ್ಲ ಚೈತ್ರ, ನೀವೇ ಆಕ್ಟ್ ಮಾಡ್ಬೇಕು, ಕನ್ನಡದಲ್ಲೇ ಸಿನಿಮಾ ಆಗ್ಬೇಕು ಅಂತ ಹೇಳಿದ್ ನನ್ಗೆ ಅವನು. That I really love that that conviction he had. ಅಂದ್ರೆ ಅದು ಹೇಳಿದ ಸರ್ ಹೇಳ್ದಂಗೆ ತುಂಬಾ you know he's very sweet, but he'll make sure he'll get his work done ತರ ಒಂದು ಮನುಷ್ಯ. And that is what he did. And ಹುಡುಕಿ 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 then he met Jayaram sir. Sir, I have to really really thank you, because producer ಸಿಕ್ಕಿದ್ರು ಅಂತ ಹೇಳಿದ ತಕ್ಷಣ ನಾನು ಕೇಳಿದ ನೆಕ್ಸ್ಟ್ ಕ್ವಶನ್, ಕಥೆಲಿ ಏನಾದ್ರು ಚೇಂಜಸ್ ಮಾಡಕ್ ಹೇಳಿದ್ರಾ ಅಂತ. ಸೊ is like ಒಂದು ಚೂರು ಹೇಳಲಿಲ್ಲ. He was so excited and he is looking forward to meet you and you know start the film. So I'm you know I'm so happy that we found a producer like that finally ಅಂತ. I was so happy. And ಯಾರ್ಯಾರನ್ನ he mentioned while he was narrating, Chaitra business man ಇರ್ತಾರೆ, ಬ್ಯಾಂಕ್ರಪ್ಟ್, ಅವಿನಾಶ್ ಸರ್ ತರ ಅನ್ಕೊಳ್ಳಿ ಅಂತಾನೆ ಸ್ಟಾರ್ಟ್ ಮಾಡಿದ್ದು. And he got Avinash sir on board. Mother Pallavi ma'am ತರ ಒಂದ್ ಮದರ್, ಓಕೆ ಅಂತ. Okay, he has clarity, but will get ಅದಾದ್ಮೇಲೆ ನೋಡ್ಕೊಳ್ಳೋಣ ಅಂತ. ಮ್ಯೂಸಿಕ್ ಡೈರೆಕ್ಟರು ನನಗೆ ಮಿಥುನ್ ತರ ಮ್ಯೂಸಿಕ್, because ತುಂಬಾ ಮ್ಯೂಸಿಕ್ ಇದೆ, ಸೊ ಮಿಥುನ್ ಬೇಕು. ಓಕೆ ಫೈನ್, ಎಲ್ಲಾನು he had that he had the list, but we never producer ಬೇಕು, ಎಲ್ಲಾನು ಲಿಸ್ಟ್ ಇದೆ ಅಲ್ವಾ? So he I was the only clarity he had, I think, at that point of time. So it just happened. And ಪ್ರತಿ ಹಂತದಲ್ಲೂ ಅವ್ರು ಯಾರನ್ನ ಮೀಟ್ ಮಾಡಿದ್ರು, ಅವ್ರು ಒಪ್ಕೊಂಡ್ರ ಇಲ್ವಾ, ಅದ್ ರಿಜೆಕ್ಷನ್ ಇಂದ ಹಿಡಿದು ಯಾರು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ರು, ಎಲ್ಲಾನು ನನ್ಗೆ ಅಪ್ಡೇಟ್ ಮಾಡೋನು. And I was very happy that I was involved like that from day one, and I felt like I was I was a part of it since day one. And one fine day he comes and then he says, uh, you know, ಈ ಫಿಲ್ಮ್ ಆಗ್ತಾ ಇದೆ. And then, you know, we shot tight, you know, teaser ತರ ಶೂಟ್ ಮಾಡಿದ್ವಿ. ಅಂಡ್ then ಅದೆಲ್ರಿಗೂ ಯಾರ್ಯಾರಿಗೆ ತೋರಿಸಿದ್ರು ಅದು ಇಷ್ಟ ಆಯ್ತು. ಅಂಡ್ ನಾನು ಇಷ್ಟಪಡೋ ಎಲ್ಲಾ ಕಲಾವಿದರು ನಮ್ಮ ಸಿನಿಮಾಗೆ ಬಂದ್ರು. ಅಂಡ್ ಕಾಸ್ಟ್ಯೂಮ್ ಜೆಸಿಕಾ ಇರ್ಬೋದು, ಎಡಿಟರ್ ಬಲರಾಮ್ ಇರ್ಬೋದು, ನಮ್ಮ ಸಿನಿಮಾಟೋಗ್ರಫರ್ ರಿತೇಶ್ ಇರ್ಬೋದು, ಅಂಡ್ ನಮ್ಮ ಮೇಕಪ್ ಚಂದನ್ ಅವ್ರು ಇರ್ಬೋದು, ಎವ್ರಿಬಡಿ, ನಮ್ಮ ಇ ಪಿ ಚೇತನ್ ಅವ್ರು ಇರ್ಬೋದು, ಎವ್ರಿಬಡಿ. ನಮ್ ಡೇ ಒನ್ ಸ್ಟಾರ್ಟ್ ಮಾಡಿದಾಗ nobody expected any monetary stuff from this. Everybody came together to do this because the idea was very nice and the source for that was Shakti and the clarity that he had. ನಾವೆಲ್ಲರೂ ಒಟ್ಟಿಗೆ ಬಂದಿದ್ದೀವಿ. ಇದು ಬರೀ ಟೀಸರ್, ಟೈಟಲ್ ಟೀಸರ್ ಅಲ್ಲಿ I think ನಿಮ್ಗೆ ಒಂದು ಎಕ್ಸೈಟ್ಮೆಂಟ್ ಮೂಡಿಸಿದೀವಿ ಆಲ್ರೆಡಿ ಅಂತ. ಅಂಡ್ ಪಿಕ್ಚರ್ ಅಭಿ ಬಾಕಿ ಹೇ, ನಿಮ್ಮೆಲ್ರಿಗೂ ಮುಂದೆ ಇಷ್ಟ ಆಗ್ತಾ ಹೋಗುತ್ತೆ ಅಂತ ಅನ್ಕೊಳ್ತೀವಿ. And will make sure we will entertain you moving forward also. Thank you so much.
Even Mithun mention ಮಾಡಿದ್ರು, ಅವಾಗ ಒಂದು ಕಿಕ್ ಬೇರೆ ತರ ಇರುತ್ತೆ, ಅವ್ರ ಐಡಿಯಾಸ್ ಫ್ಲೋ ಆಗೋದು ಬೇರೆ ತರ ಇರುತ್ತೆ, ಒಂದ್ ಬೇರೆನೆ ತರದ ಸಿನಿಮಾಗಳು, ಕತೆ, ಕಂಟೆಂಟ್ಗಳು ಬರುತ್ತೆ ಅಂತ. Over to you.
So, if you have watched the teaser, like it's all because of these people and my team. And <laughs> Ritesh spoke everything that I wanted to talk. And I would just like to thank few people on the stage. So firstly, like Chaitra for giving us our first film, and uh, and Jairam sir for like investing in us, like provided we are all debutants, and Shanghwin Home Entertainments for facilitating this opportunity for us. Kannada ಬರುತ್ತೆ, ಸರಿ ಆಯ್ತು, ಓಕೆ, ಡನ್. ಸರಿ ಸರಿ, okay, sorry. And lastly, like Avinash sir ಆಗಿರ್ಬೋದು, ಎಂ ಡಿ ಪಲ್ಲವಿ ಮ್ಯಾಮ್ ಆಗಿರ್ಬೋದು, ಮಿಥುನ್ ಆಗಿರ್ಬೋದು, it's only because of them. Sorry, ಅದು ಅಭ್ಯಾಸ ಆಗೋಗಿದೆ. <laughs> Yeah.
English ಅದು ಮಾತಾಡ್ಲಿ ಬಿಡಿ.
Uh, so when I approached everyone, they were like very sweet. So yeah, happy to have our title launch today. And yes, like she mentioned, this is just a teaser. The film is full of crazy stuff. Okay, ಸಾಕು, ನರ್ವಸ್ ಆಯ್ತು, ಬಾಯ್.
ಹಾ, ಹೇಳಿ sir. Okay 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 one second, one second.
Okay, Shakti Prasad.
ಮಾಧ್ಯಮದವ್ರಿಗೆ
So, ah, okay. So I did my bachelor's in uh, filmmaking along with my team. Ritesh ಆಗಿರ್ಬೋದು, ಕಾಸ್ಟ್ಯೂಮ್ಸ್ ಜೆಸಿಕಾ ಆಗಿರ್ಬೋದು, ಅಂಡ್ ಆಂಟೋ ಫರ್ನಾಂಡಸ್, ಯಾರ್ಯಾರು ಇದ್ದಾರೆ ಲೈಕ್ ಡೈರೆಕ್ಷನ್ ಟೀಮ್ ಇಂದ ಹಿಡಿದು, they are all from the same batch. And like uh, we have been making our short films like since our college days, and this is our first feature film. I would like to shout out one guy. So whatever you're looking posters, like it's because of Anto Fernandez. Where are you? Get up. So his screen name for uh, posters is Rogue Afro. Like I'm very happy with what whatever he has done. Like it's working a lot. And with regards to title teaser, there are like two main highlights, except Chaitra and M D Pallavi ma'am. So it's Midhun and our editor Balram. So with whatever we tried to do, like ನಾನು ಆಗಿರ್ಬೋದು, ರಿತೀಶ್ ಆಗಿರ್ಬೋದು, they brought in soul to our like title teaser, and only because of them it feels uh, like a whole package. ಇವತ್ತೊಬ್ರು ಇಲ್ಲ. His name is Karthik Biju, ಓಕೆನಾ? He is the guy who animated our title teaser, and uh, he is a very young guy, younger than us, and very talented for sure. So there is a
ಒಂದ್ ನಿಮಿಷ, ಪ್ರೆಸ್ ಮೀಟ್ ಆಗಿರೋದ್ರಿಂದ ಒಂಚೂರು ಅವರು ಮೀಡಿಯಾದವ್ರ ಕ್ವೆಶನ್ ಅಂಡ್ ಆನ್ಸರ್ ಮುಗ್ದ್ಬಿಡ್ಲಿ. ಅದೇ ಆ, ನಿಮ್ ಎಕ್ಸೈಟ್ಮೆಂಟ್ ಗೊತ್ತಾಗ್ತಿದೆ, ಬಟ್ ಒಂಚೂರು ಪ್ರೆಸ್ ಮೀಟ್ ಮುಗಿದ್ಬಿಡ್ಲಿ. ಓಕೆ.
Okay, L S D ಅಂದ್ರೆ ಶಾರ್ಟ್ ಫಾರ್ಮ್, ಅದ್ರ ಫುಲ್ ಫಾರ್ಮ್ ಏನು ಅಂದ್ರೆ ಲೈಲಾ ಸ್ವೀಟ್ ಡ್ರೀಮ್ ಅಂತ. ಹಾ, okay. I mean, if you had watch the teaser, it is teasing. So just like that, Laila Sweet Dream is what is so sweet about it. If you look at the poster, like it's horrific. So ಕತೆ ಪ್ರಿಮೈಸ್ ಬಂದ್ಬಿಟ್ಟು, it's it's a story about what happens to a girl who works at a coffee shop when she meets ಒಂದು bankrupt businessman, which is being played by Avinash sir, and how her life changes overnight. And throughout, while she's tripping balls, yes, she is going to be tripping in psychedelics. And uh, when the dawn breaks, ಒಂದು ಕೆಟ್ಟ ಕನ್ಸು, like a very scary nightmare will turn out to be a sweet dream, and you will know what that sweet dream is all about when, like, in coming stages with trailer and everything. And this is like uh, many parallel narratives ಇದೆ ಈ ಫಿಲಮ್ ಅಲ್ಲಿ, but the heart and soul of the film is a story about mom and daughter, and it's it's like a single parent and a single kid relationship and how they come together at the end of the story.
Shakti, we have been planning, ನೋಡೋಣ. ಸಸ್ಪೆನ್ಸ್ ಆಲ್ರೆಡಿ ರಿಲೀಸ್ ಮಾಡಿಬಿಟ್ಟೆ, ಸಾರಿ.
Sir,
ಬೇರೆ star cast.
Chaitra Acharya on board ಬಂದಾಗ ಆಲ್ರೆಡಿ ಅಂದ್ರೆ ಮಲ್ಟಿ ಲ್ಯಾಂಗ್ವೇಜ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ರ? ನಿಮ್ ಸಿನಿಮಾ ಆನ್ ಬೋರ್ಡ್ ಬಂದಾಗ ಸಿಂಗಲ್ ಕನ್ನಡದಲ್ಲಿ ಮಾತ್ರ ಇದ್ರ?
ಆ, ಈ ಸಿನಿಮಾ ಸೈನ್ ಆಫ್ ಆಗೋ ಟೈಮ್ನಲ್ಲಿ ಪಾಪ್ಯುಲರ್ ಅವ್ರು ಕನ್ನಡದಲ್ಲೇ ಇದ್ದಿದ್ದು. ಅದಕ್ಕೆ ಮುಂಚೆ ಕೆಲವು ಪ್ರಾಜೆಕ್ಟ್ಸ್ ನಡೀತಿತ್ತು ಅಂತ ಗೊತ್ತಿತ್ತು. ಅದಾದ್ಮೇಲೆ ಸೈನ್ ಆಫ್ ಮಾಡಾದ್ಮೇಲೆ ಫೋರ್ ಬಿ ಎಚ್ ಕೆ ಅಂತ, three B H K three B H K ಅಂತ ಒಂದು ತಮಿಳ್ ಫಿಲ್ಮ್ ಲಾಂಚ್ ಆಯ್ತು. ಅದಾದ್ಮೇಲೆ ಪ್ರಭಾಸ್ ಸರ್ ಜೊತೆನೂ ಒಂದು ರೋಲ್ ಇದೆ ಅಂತ ಗೊತ್ತಾಯ್ತು. So she is already popular artist. So ನಾವೇನು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಅವ್ರು ಫೇಮಸ್ ಆಗಿದ್ದಾರೆ ಅಂತ ನಾವು ತಗೊಂಡಿದ್ದಲ್ಲ, but coincidentally I been fortunate that ಅವರು ಆಪರ್ಚುನಿಟೀಸು ಅದ್ರ ಜೊತೆಗೆ ಬೆಳೀತಾ ಇದೆ. ನಮ್ಮ ಪ್ರೊಡಕ್ಷನ್ ಹೌಸ್ ಅಲ್ಲೂ ಅವ್ರು ಪ್ಲೇ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ. ಸೊ ಚೆನ್ನಾಗಿ ಆಗ್ತಾ ಇದೆ. ಅದಕ್ಕೆ ಮುಂಚೆನೆ ನಾವು ಸೈನ್ ಅಪ್ ಮಾಡಿ ಡಿಸೈಡ್ ಮಾಡಿದ್ವಿ ಆಕ್ಚುಲಿ.
ಈಗ ಅವರು ಬೇರೆ ಲ್ಯಾಂಗ್ವೇಜಸ್ ಎಲ್ಲ ಓಕೆ ಮಾಡ್ಕೊಂಡು ನಿಮ್ಮ ಹತ್ರ ಬಂದಿದಾರಲ್ಲ, ಇವಾಗ ನೀವು ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಮಾಡೋ ಐಡಿಯಾ ಇದೆಯಾ?
ಸರ್, ಇದು ನಾವು ಮಾಡಬೇಕು ಅಂತಲ್ಲ, ಬಟ್ ಅದು ಸಿನಿಮಾ ಚೆನ್ನಾಗಿ ಬಂದ್ಮೇಲೆ ಡೆಫಿನೆಟ್ಲಿ ಅದೆಲ್ಲ ಲ್ಯಾಂಗ್ವೇಜ್ ಹೋಗೇ ಹೋಗುತ್ತೆ ಅನ್ನೋದೇ ನಮ್ಮ ಕಾನ್ಫಿಡೆನ್ಸು. ಶಕ್ತಿ ಆಲ್ರೆಡಿ ನಂಗೆ ಹೇಳಿದ್ದಾರೆ, ಇದು ಬರೀ ಕನ್ನಡಕ್ಕೆ ಅಷ್ಟೇ ಸೀಮಿತ ಆಗಲ್ಲ, ಕನ್ನಡ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ನೋಡಂತ ಸಿನಿಮಾ ಆಗುತ್ತೆ ಇದು ಅಂತಂದು. ಡೆಫಿನೆಟ್ಲಿ ಆ ಪ್ಲಾನ್ಸ್ ಇದೆ. ಸ್ವಲ್ಪ ಫಸ್ಟ್ ಸಿನಿಮಾ ಮುಗಿದ್ಬಿಡ್ಲಿ ಅಂದ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಏನು ಹೀಗೆ ಮಾತಾಡೋದು ಬೇಡ ಅಂತ. ಸಿನಿಮಾ ಆದ್ಮೇಲೆ ಅದು ಕಂಟೆಂಟ್ ನೋಡ್ಬಿಟ್ಟು then definitely will take it to other languages as well.
Pallavi madam.
Pallavi ma'am.
ಅಂದ್ರೆ ಯೂಶಲಿ ಅಂದ್ರೆ ಸಿಂಗರ್ಸ್ಗಳಿಗೆ ಅಂದ್ರೆ ಧ್ವನಿ ಆಗೋರ್ ಜೊತೆಗೆ ನಟನೆ ಕೂಡ ಅದ್ಭುತವಾಗಿ ಮಾಡಬಹುದು.
ನಮಸ್ಕಾರ ಸರ್.
ಅಂದ್ರೆ ನಿಮಗೆ ಗ್ಯಾಪ್ ಆಯ್ತು ಮಧ್ಯೆ, ಒಂದ್ ಸ್ವಲ್ಪ ಮಾಡ್ತೀರಿ, ಸೀರಿಯಲ್ಸ್ ಎಲ್ಲ ಮಾಡ್ತಾ ಇದ್ರಿ, ಗ್ಯಾಪ್ ಆಯ್ತು ಯಾಕೆ?
ಗ್ಯಾಪ್ ಅಂದರೆ ಸೀರಿಯಲಲ್ಲಿ ಕಡಿಮೆ ಆಯಿತು. ರಂಗಭೂಮಿಯಲ್ಲಿ ನಾನು ನಾನು ಮಾಡ್ತಾನೆ ಬಂದಿದ್ದೀನಿ. ನಾನು ಈ ವರ್ಷನೂ ಒಂದೆರಡು ನಾಟಕದಲ್ಲಿ ಮಾಡಿದ್ದೀನಿ. ಪ್ರತಿ ವರ್ಷ ನಾಟಕದಲ್ಲಿ ಮಾಡ್ತಾನೆ ಇರ್ತೀನಿ, ಅಭಿನಯಿಸ್ತಾ ಇರ್ತೀನಿ. ಅದು ರಂಗಭೂಮಿಯಲ್ಲಿ. ಲಾಸ್ಟ್ ನಾನು ಆ್ಯಕ್ಟ್ ಮಾಡಿದ್ದು ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಮನ್ಸೂರೆ ಅವ್ರದ್ದು. ಸೊ ಅದಾದ್ಮೇಲೆ ಇದಕ್ಕೆ ನಾನು ಒಪ್ಕೊಂಡಿದ್ದೀನಿ.
ಜಯರಾಮ್ ಸರ್, ಒಂದು ಕಡೆ ಕಮರ್ಷಿಯಲ್ ಮಾಡ್ತಿದ್ದೀರಾ, ಇನ್ನೊಂದು ಕಡೆ ಈ ಕಂಟೆಂಟ್, ಎರಡು ಬ್ಯಾಲೆನ್ಸಿಂಗ್ ಸ್ಟೈಲ್ ಹೇಗೆ ಅಂತ?
ಕರೆಕ್ಟ್. ಸಿ, ನನಗೆ ಡೆಫಿನೆಟ್ಲಿ ಆ ಸಿನಿಮಾ ಫೈನಲೈಸ್ ಮಾಡೋ ಟೈಮ್ನಲ್ಲಿ ನಾನು ಇದು ಕಮರ್ಷಿಯಲ್ ಫಿಲ್ಮಾ ಅಥವಾ ಏನು ಕಂಟೆಂಟ್ ಫಿಲ್ಮಾ ಅಂತ ನೋಡ್ತಾ ಇಲ್ಲ. ಒಂದು ಫಿಲ್ಮ್ ಸೆಲೆಕ್ಟ್ ಮಾಡಬೇಕಾದಾಗ ಒಂದು ಅದರ ಹಿಂದೆ ಇರೋ ಟೀಮ್ ಟೀಮ್ ಬಹಳ ಮುಖ್ಯ ಆಗುತ್ತೆ ನನಗೆ. ಯಾಕಂದ್ರೆ ಕತೆ ಜೊತೆಗೆ ಕತೆ ಚೆನ್ನಾಗಿರ್ಲೇಬೇಕು ಆಬ್ವಿಯಸ್ಲಿ. ಅದರ ಜೊತೆಗೆ ಬರೋ ಟೀಮು ಅಷ್ಟೇ ಇಂಟ್ರೆಸ್ಟೆಡ್ ಆಗಿದ್ದು ಅವ್ರು ಆ ಕತೆಗೋಸ್ಕರ ಏನ್ ಬೇಕಾದ್ರೂ ಮಾಡಿ ನಾವು ಅದನ್ನ ಸಕ್ಸಸ್ಫುಲ್ ಮಾಡಬೇಕು ಅನ್ನೋದೊಂದು ಛಲ ಇರಬೇಕಾಗುತ್ತೆ. ಸೊ ನಾನು ಈಗ ಆಪರ್ಚುನಿಟಿ ಕೊಟ್ಟಿರೋ ಮೋಸ್ಟ್ ಆಫ್ the films ಅಲ್ಲಿ ಎಲ್ಲಾರ್ಗು ಇದರ್ ಆ ಡೈರೆಕ್ಟರ್ಸ್ಗೆ ಇದು ಫಸ್ಟ್ ಫಿಲ್ಮೇ ಆಗಿದೆ. ಅದಲ್ಲದೆ ಜೊತೆಗೆ ಅದರಲ್ಲಿರೋ ಎಂಟೈರ್ ಟೀಮ್ಗೂ ಒಂದು ಈ ಸಿನಿಮಾದಿಂದ ಅವ್ರ ಲೈಫ್ ಕಟ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅಂಥವ್ರಿಗೆ ನಾನು ಆಪರ್ಚುನಿಟಿ ಕೊಟ್ಟಾಗ ಡೆಫಿನೆಟ್ಲಿ ಒಳ್ಳೆ ಔಟ್ಪುಟ್ ಬರುತ್ತೆ ಅನ್ನೋದು ನನ್ನ ಕಾನ್ಫಿಡೆನ್ಸು. ಅದ್ರ ಜೊತೆಗೆ ಆಬ್ವಿಯಸ್ಲಿ ಓಕೆ, ಒಂದು ಫಸ್ಟಿಗೆ ಮಾಡಿದ್ದು ಕಂಟೆಂಟ್ ಫಿಲ್ಮು, ಅದಾದ್ಮೇಲೆ ಉಗ್ರಾಯುಧಮ್ ಅಂತ ಒಂದು ಒಳ್ಳೆ ಮಾಸ್ ಎಲಿಮೆಂಟ್ ಇರೋ ಪೀರಿಯಡಿಕ್ ಫಿಲ್ಮ್ಗೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇದು again parallelly very interesting film. ಇದನ್ನ ನಾನು ಕಂಟೆಂಟ್ ಫಿಲ್ಮ್ ಅಂತ ಕ್ಲಾಸಿಫೈ ಮಾಡಕ್ ಇಷ್ಟಪಡಲ್ಲ. ಇದು ಪಕ್ಕಾ ಕಮರ್ಷಿಯಲ್ ಫಿಲ್ಮೇ, ಫುಲ್ಲಿ ಎಂಟರ್ಟೈನ್ಮೆಂಟ್ ಇದೆ ಇದರಲ್ಲಿ.
ಅದು ಅದು ಅದಕ್ಕಿಂತ ಇನ್ನು ವಿಭಿನ್ನವಾಗಿ ಇರುವಂತ ಆ ರಿಲೇಶನ್ಶಿಪ್ ಇನ್ನೂ ಡಿಫ್ರೆಂಟ್ ಆಗಿದೆ. ಅದು ಒಂದು ತಾಯಿ ಮಗಳದ್ದು ರಿಲೇಶನ್ಶಿಪ್, ಇದು ಒಂಥರದ್ದು, but it's different and nice.
But ಆ ತಾಯಿ ತುಂಬಾ ಡೈನಮಿಕ್, ಈ ತಾಯಿ
ಈ ತಾಯಿನೂ ತುಂಬಾ ಡೈನಮಿಕ್ ಆಗಿದ್ದಾರೆ ಇಲ್ವಾ?
ನಮಗೆ ಗೊತ್ತಿಲ್ಲ, ಅದನ್ನ ನೋಡಿದೀವಿ ಅದಕ್ಕೋಸ್ಕರ ಹಂಗೆ ಕೇಳಿದ್ವಿ.
ಮೆಲೋಡಿಯಸ್. ಬಟ್ ಈ ಸಿನಿಮಾ ನೋಡಿ, ನಿಮ್ಗೆ ಇದು ಒಂದು ವಿಭಿನ್ನ ಎಕ್ಸ್ಪೀರಿಯನ್ಸೇ ನಿಮಗೆ ಖಂಡಿತವಾಗ್ಲೂ ಕೊಡುತ್ತೆ. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ ಅನ್ನೋದು ನನ್ನ ನಂಬಿಕೆ.
ಚೈತ್ರ ಅವರೇ, ಮನೆ ಇಲ್ಲ ನಮ್ಗೆ ಬಯೋಲಾಜಿಕಲಿ, ಸೈಕಾಲಜಿಕಲಿ ನಿಮಗೆ ಯಾವ ತರ ಕನಸುಗಳು ಬೀಳ್ತವೆ?
ಹ್ಮ್ ನನ್ಗ ಈ ಬೆಡ್ ತುದಿಯಿಂದ ಬಿದೋಗ್ತಾ ಇದೀನಿ ಆ ತರ, ಅಯ್ಯೋ ಯಾರು ಹಿಡ್ಕೋತಾ ಇಲ್ಲ ಅನ್ನೋದು ಒಂದ್ ಕನ್ಸು. ಎಕ್ಸಾಮ್ ಕನ್ಸು, ಅಯ್ಯೋ ಈಗ್ಲೂ ಮೊನ್ನೆ ಕೂಡ ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಎಷ್ಟು ಟಾರ್ಚರ್ ಕೊಟ್ಟು ಓದ್ಸಿದೀರಾ ಅಂದ್ರೆ, ನಾನು ಇವತ್ತು ಈ ಕನ್ಸಲ್ಲಿ ನಾನು ಓದಿಲ್ಲ, ಯಾರಿಗೋ ಕೇಳ್ತಾ ಇದ್ದೀನಿ ಆನ್ಸರ್ಸ್, ಅವ್ರು ನನ್ನ ಕಡೆ ತಿರುಗ್ತಾ ಇಲ್ಲ, ಇನ್ವಿಜಿಲೇಟರ್ ನನ್ನ ಮುಂದೆ ನಿಂತ್ಕೊಂಡಿದ್ದಾರೆ, ಈ ತರ ಕನ್ಸೇ ಬೀಳ್ತಾ ಇರೋದು. ಸೊ ಕಣ್ ಬಿಟ್ಟದಾಗ ಕಂಡಿರೋ ಕನ್ಸುಗಳು ಸ್ವಲ್ಪ ನನ್ಸಾಗಿ ಚೆನ್ನಾಗಿ ಖುಷಿ ಕೊಡ್ತಾ ಇದೆ. ಸೊ ಅದು ಕಣ್ ಮುಚ್ಚಿದ ಮೇಲೆ ಒಂದ್ ಸ್ವಲ್ಪ ನೈಟ್ ಮೇರ್ ಇದೆ ಜಾಸ್ತಿ, ಅದು ಸ್ವಲ್ಪ night mare. So yeah,
Thank you.
Avinash ಅವ್ರು ಏನಾರು ಹೇಳ್ಬೇಕು ಬರೀ.
Avinash sir ಏನಾದ್ರು ಹೇಳ್ಬೇಕು? ವಾಸು ಸರ್ ಆಸೆ.
ಏ ಏ ಎಲ್ಲ ಮಾತಾಡಾಗ್ತದೆ ಸರ್. ಒಂದು ಹೇಳಬೇಕು, ಈ ಕಮರ್ಷಿಯಲ್ ಸಿನಿಮಾ ಅಥವಾ ಆರ್ಟ್ ಸಿನಿಮಾ ಅಂತ ನಾನು ಬೈಫರ್ಕೇಟ್ ಮಾಡೋದೇ ನನಗೆ I don't agree with it. ಈ pan India pan India cinema ಅಥವಾ ರೀಜನಲ್ ಸಿನಿಮಾ ಅಲ್ಲ. ಸಿನಿಮಾ ಚೆನ್ನಾಗಿದ್ರೆ ಆಟೋಮ್ಯಾಟಿಕ್ ಆಗಿ ಪ್ಯಾನ್ ಇಂಡಿಯಾ ಆಗುತ್ತೆ. ಅಥವಾ ಈ ಒಂದು ಒಳ್ಳೆ ಸಿನಿಮಾ ಮಾಡ್ತೀವಿ ಅಂತ ಹೊರತು ಹೊರತೀವಿ ಹೊರತುವೆ ಇದು ಕಮರ್ಷಿಯಲ್ಲು, ಇದು ಆರ್ಟ್ ಸಿನಿಮಾ ಅಂತ ಯಾರು ಅನ್ಕೊಂಡು ಮಾಡೋದಿಲ್ಲ. ಮೊದಲನೇ ಇದು ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು, ಒಳ್ಳೆ ಕಂಟೆಂಟ್ ಇದ್ದಾಗ. ಯಾಕೆಂದ್ರೆ ನಾವು ಯಾವುದೋ ಆರ್ಟ್ ಸಿನಿಮಾ ಅನ್ಕೊಂಡು ಸಿನಿಮಾಗಳು ನೂರು ದಿನ ಹೊಡೆದು ಇದೆಯಲ್ಲ. ಸೊ ಯಾರು ಜನಗಳು ಏನು ಇಷ್ಟಪಡ್ತಾರೆ ಗೊತ್ತಿಲ್ಲ, ಬಟ್ ನಾವು ಸೀರಿಯಸ್ ಆಗಿ ನಾವು ಕಮಿಟ್ಮೆಂಟ್ ಇಂದ ಒಂದು ಕನ್ವಿಕ್ಷನ್ ಇಂದ ಸಿನಿಮಾ ಮಾಡಿದ್ರೆ ಮಿಕ್ಕಿದ್ದು ಆಡಿಯನ್ಸ್ ಬಿಟ್ಟಿದ್ದು ಅಷ್ಟೇ. We cannot decide pan India ಮಾಡ್ತೀವಿ ಅಂತ ಮೊದಲೇ ಮಾಡ್ಕೊಡೋದು ನನಗೆ ಅಷ್ಟು ಸರಿ ಕಾಣಲ್ಲ.
ಪ್ಯಾನ್ ಇಂಡಿಯಾ ಆಗಬೇಕು, ಆಗುತ್ತೆ ಅಷ್ಟೇ, ಆಟೋಮೆಟಿಕ್ ಆಗಿ ಆಗುತ್ತೆ ಚೆನ್ನಾಗಿದೆ.
Super. I guess.